ಕರಾವಳಿ ಬದಲಾವಣೆಯತ್ತ ಮುಖ ಮಾಡುತ್ತಿದೆಯಾ? ಹೌದು ಎನ್ನುತ್ತಿದೆ ಕಡಬದ ಫಲಿತಾಂಶ. ಇತ್ತೀಚಿನ ಕೆಲ ದಿನಗಳಲ್ಲಿ ಕೋಮು ಹಿಂಸೆಯ ಹಣೆಪಟ್ಟಿಗೆ ತುತ್ತಾಗಿರುವ ಕರಾವಳಿ ಕೊಲೆ, ದೊಂಬಿ, ಗಲಾಟೆ, ದ್ವೇಷ ಭಾಷಣಗಳಂತಹ ಸಲ್ಲದ ಕಾರಣಗಳಿಂದಲೇ ಸುದ್ದಿಯಾಗುತ್ತಿದೆ. ಇದು ಅಲ್ಲಿನ ವ್ಯಾಪಾರ, ಪ್ರವಾಸೋದ್ಯಮ, ಶೈಕ್ಷಣಿಕ ಪ್ರಗತಿ, ಉದ್ಯೋಗ ಸೃಷ್ಟಿ, ಸಾರ್ವಜನಿಕ ನೆಮ್ಮದಿಯ ಮೇಲೆ ಕೆಟ್ಟ ಪರಿಣಾಮ ಉಂಟು ಮಾಡುತ್ತಿದೆ. ಇದೆಲ್ಲದರಿಂದ ಬೇಸತ್ತಿರುವ ಕರಾವಳಿಯ ಜನ ಹಿಂಸಾತ್ಮಕ ರಾಜಕಾರಣಕ್ಕೆ ಬೆನ್ನು ಮಾಡಿ ಶಾಂತಿ, ನೆಮ್ಮದಿ, ಸೌಹಾರ್ದತೆಯತ್ತ ಮರಳುತ್ತಿರುವ ಭರವಸೆಯನ್ನ ಕಡಬ ಪಟ್ಟಣ ಪಂಚಾಯಿತಿ ಫಲಿತಾಂಶ ಮೂಡಿಸಿದೆ. ಇಷ್ಟು ದಿನ ಸುಳ್ಯ ತಾಲೂಕಿನ ಒಂದು ಪಟ್ಟಣವಾಗಿ ಗುರುತಿಸಿಕೊಂಡಿದ್ದ ಕಡಬವನ್ನ ಇತ್ತೀಚೆಗೆ ತಾಲೂಕು ಕೇಂದ್ರವಾಗಿ ಘೋಷಿಸಿದ ನಂತರ ಇದೇ ಮೊದಲ ಬಾರಿಗೆ ಪಟ್ಟಣ ಪಂಚಾಯಿತಿ ಚುನಾವಣೆ ನಡೆಯಿತು. ಈ ಮೊದಲು ಇದು ಬಿಜೆಪಿಯ ಕೋಮು ರಾಜಕಾರಣದ ಪ್ರಬಲ ನೆಲೆ ಎಂದೇ ಪರಿಗಣಿತವಾಗಿತ್ತು. ಆದರೆ ಈ ಫಲಿತಾಂಶದಲ್ಲಿ ಕಡಬದ ಮತದಾರರು ಬಿಜೆಪಿಯನ್ನ ಸರಾಸಗಟಾಗಿ ತಿರಸ್ಕರಿಸಿದ್ದಾರೆ. ಒಟ್ಟು 13 ಸ್ಥಾನಗಳ ಪೈಕಿ 8ರಲ್ಲಿ ಗೆದ್ದಿರುವ ಕಾಂಗ್ರೆಸ್ ಅಧಿಕಾರ ತನ್ನದಾಗಿಸಿಕೊಂಡಿದ್ರೆ, ಬಿಜೆಪಿ ಕೇವಲ 5 ಸ್ಥಾನಗಳಿಗೆ ಕುಸಿದು ಭಾರೀ ಹಿನ್ನಡೆ ಅನುಭವಿಸಿದೆ. ವಿಶೇಷವೆಂದ್ರೆ ಕಳಾರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಗೆ ಒಂದೇ ಒಂದು ಮತ ಕೂಡ ಲಭಿಸಿಲ್ಲ. ಶೂನ್ಯ ಸಾಧನೆ. ಇತ್ತೀಚೆಗೆ ನಡೆದ ಅಶ್ರಫ್, ಸುಹಾಸ್ ಶೆಟ್ಟಿ, ಅಬ್ದುಲ್ ರೆಹಮಾನ್ ಹತ್ಯೆಗಳ ನಂತರ ನಡೆದ ಹಿಂಸಾತ್ಮಕ ಬೆಳವಣಿಗೆಗಳಿಂದ ರೋಸಿ ಹೋಗಿರುವ ಕರಾವಳಿಯ ಜನ ಬಿಜೆಪಿ ಸಂಘ ಪರಿವಾರದ ದ್ವೇಷ ರಾಜಕಾರಣಕ್ಕೆ ತಿರುಗೇಟು ನೀಡಿದ್ದಾರೆ ಎಂದು ವಿಶ್ಲೇಷಿಸಲಾಗುತ್ತಿದೆ. ಈ ಫಲಿತಾಂಶ ಕೇವಲ ಒಂದು ಪಟ್ಟಣದ ಜಯವಲ್ಲ, ಇದು ರಾಜಕೀಯ ಸಂದೇಶ ಎನ್ನಲಾಗುತ್ತಿದ್ದು, ಬರುವ ವಿಧಾನಸಭೆ, ಲೋಕಸಭಾ ಚುನಾವಣೆಗೂ ಈ ಟ್ರೆಂಡ್ ಮುಂದುವರಿಯುತ್ತದೆ. ಕರಾವಳಿಯ ಜನ ದ್ವೇಷ ರಾಜಕಾರಣವನ್ನ ಶಾಶ್ವತವಾಗಿ ಒದ್ದೋಡಿಸುವರೆ? ಕಾಲವೇ ಉತ್ತರಿಸಲಿದೆ.